ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ dr kishore. ಏನು ಕಾಡಿನ ಮಧ್ಯ ನಿಮ್ಮ ಜೊತೆ ಏನೋ ವಿಷಯ ಹಂಚ್ಕೊಳಕ್ಕೆ ಬರ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರ? ಸ್ನಾನ ಮಾಡಬೇಕಲ್ವಾ? ಸ್ನಾನ ಅಂದ ತಕ್ಷಣ ಹಿಂದಿನ ಕಾಲದಲ್ಲಿ ಕೆರೆಯಲ್ಲಿ, ಕುಂಟೆಲಿ, ಬಾವಿಲಿ ನೆಮ್ಮದಿಯಾಗಿ ಸ್ನಾನ ಮಾಡಿಕೊಂಡು ಕೆಲಸ ಮಾಡೋರು. ಸ್ನಾನ ಅಂದ ತಕ್ಷಣ ಸರಳವಾದ ನಿದರ್ಶನ ನಮಗೆ ಅನಿಸ್ತಕ್ಕಂಥದ್ದು ಆಯಾಸ ಪರಿಹಾರ ಮತ್ತು ಫೀಲ್ ಫ್ರೆಶ್ ಫ್ಯಾಕ್ಟರ್. ಬೆಳಗಾಗೆದ್ದು ತುಂಬ ಫ್ರೆಶ್ಶಾಗಿ ನಮ್ಗೆ ಅನಿಸ್ಬೇಕು ಅಂದರೆ ನಾವು ಸ್ನಾನವನ್ನು ಮಾಡಬೇಕು. ಇದ್ರ ಬಗ್ಗೆ ಕೆಲವೊಂದು ಅಂಶಗಳು, ವಿಶ್ಲೇಷಣೆಗಳನ್ನು ನಾವು ಮಾಡ್ತಾ ಬರ್ತಿದ್ದಾಗ ಸರ್ವೇ ಸಾಮಾನ್ಯವಾಗಿ ತಿಳ್ಕೊಳ್ತಕ್ಕಂಥ ಸಂಗತಿ ಯಾವುದು ಸರಿ ಯಾವುದು ತಪ್ಪು ಅಂತ ಯೋಚನೆ ಮಾಡೋದಾದರೆ, ಮೊಟ್ಟ ಮೊದಲ ಹಂತದಲ್ಲಿ ಎಷ್ಟೋ ಸಂದರ್ಭದಲ್ಲಿ ಬೆಳಗ್ಗೆ ಟೈಮೇ ಇಲ್ಲ, ಹಾಗಾಗ್ಬಿಟ್ಟು ಚೆನ್ನಾಗಿ ತಿಂಡಿ ತಿಂದು ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಆಮೇಲೆ 11 ಗಂಟೆಗೆ ಸ್ವಲ್ಪ ಫ್ರೀ ಆದಮೇಲೆ ಸ್ನಾನ ಮಾಡ್ತೀನಿ. ಇದು ಒಂದು ಪದ್ಧತಿ. ಎರಡನೇದು, ಅದೇನು ಬೆಳಗ್ಗೆನೇ ಸ್ನಾನ ಮಾಡಬೇಕಾ, ಸಾಯಂಕಾಲ ಮಾಡ್ಬೋದಲ್ವಾ? ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಸಾಯಂಕಾಲ ಸ್ನಾನ ಮಾಡಿಬಿಡ್ತೀನಿ. ತುಂಬ ಬಿಸಿನೀರು ಮಾಡ್ಕೊಂಬಿಟ್ರೆ ಆಯಾಸ ಪರಿಹಾರ ಆಗಿಬಿಡುತ್ತೆ. ಹಾಗಾಗಿ ಯಾರ ಬೇರೆ ಚೆನ್ನಾಗಿ ಸುಡು ಬಿಸಿನೀರನ್ನ ಸ್ನಾನ ಮಾಡಿಬಿಡ್ತೀನಿ. ಮೂರನೇದು, ಚೆನ್ನಾಗಿ ತಲೆಗೆ ಪ್ರತಿನಿತ್ಯ ಸ್ವಚ್ಛವಾಗಿರಬೇಕು, ತುಂಬ ಕ್ಲೀನಾಗಿ ನಾನು ಕಾಣಿಸ್ಬೇಕು. ಹಾಗಾಗಿ ಬೆಳಗಾಗೆದ್ದು ಸುಡು ಬಿಸಿ ನೀರನ್ನ ಅಡಿಯಿಂದ ಮುಡಿವರೆಗೂ ಹಾಕ್ಕೊಂಡು ಸುರ್ಕೊಂಡ್ಬಿಟ್ರೆ ಒಳ್ಳೆ ಸ್ನಾನ. Shampoo the best, costliest. ಪುಟಗಳನ್ನು ತಿರುಗಿಸ್ತಾ ಇದ್ದರೆ ನ್ಯೂಸ್ ಪೇಪರಲ್ಲಿ, ಮೊಬೈಲಲ್ಲಿ, ಸಾಮಾಜಿಕ ಜಾಲತಾಣನ ಹಿಂಗೆ ಪಾಸಾನ್ ಮಾಡ್ತಿದ್ರೆ, ರಿಮೋಟ್ ಕೈಯಲ್ಲಿದ್ದು TV ನೋಡ್ತಾ ಇದ್ದರೆ ಒಂದು ನಿಮಿಷಕ್ಕೆ ಸಾವಿರಾರು ಜಾಹೀರಾತುಗಳನ್ನು ಆವರಿಸ್ತಾ ಇರುತ್ತೆ. ಹಾಗಾಗಿ ತುಂಬ ಆಕರ್ಷಣೀಯವಾದಂತಹ ಸಾಬೂನನ್ನು ಹಾಕಿ, ನಾನು ತುಂಬ ದುಬಾರಿ ಸಾಬೂನನ್ನು ಹಾಕ್ಬಿಟ್ಟು ಸ್ನಾನ ಮಾಡಿಬಿಡ್ತೀನಿ ಅಂದ ತಕ್ಷಣ ನಾನು ತುಂಬ ಕಾಂತಿಯುಕ್ತವಾಗಿರುತ್ತೆ, ಚೆನ್ನಾಗಿರುತ್ತೆ, ನನ್ನ ಮೈ ಇಂತಿರುತ್ತೆ. ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತಕ್ಕಂಥ ಸುಸಂದರ್ಭ ಅಂತ ಭಾವಿಸ್ತೇನೆ. ಸ್ನಾನವನ್ನು ನಾವು ಬೆಳಗ್ಗೆ ಎದ್ದ ತಕ್ಷಣ ಮಾಡ್ತಕ್ಕಂಥ ಒಂದು ಪದ್ಧತಿ. ನಾನು ಯೋಗಾಸನ ಮಾಡ್ತೀನಿ, ಜಿಮ್ ಮಾಡ್ತೀನಿ, ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಮಾಡಿ. ಎಕ್ಸಸೈಸ್ ಆದಮೇಲೆ ನಿಮ್ಮ ದೈನಂದಿನ ಚಟುವಟಿಕೆಗಳನ್ನು ಶುರು ಮಾಡ್ತಕ್ಕಂಥ ಪ್ರಕ್ರಿಯೆಗಳು ಶುರು ಮಾಡ್ತಕ್ಕಂಥ ಮೊದಲು ಸ್ನಾನವನ್ನು ಮಾಡ್ತಕ್ಕಂಥದ್ದು ತುಂಬ ಒಳಿತು. ಹೊಟ್ಟೆ ನಮಗೆ ಖಾಲಿ ಸಂದರ್ಭದಲ್ಲಿ ಬೆಳಗಾಗೆ ಎದ್ದ ತಕ್ಷಣ ಬ್ರಷ್ ಮಾಡ್ತಕ್ಕಂಥದ್ದು, ತದನಂತರ ಫಿಸಿಕಲ್ ಆ್ಯಕ್ಟಿವಿಟಿ, ತದನಂತರ ನಾವು ಸ್ನಾನ ಮಾಡ್ತಕ್ಕಂಥದ್ದು. ಸ್ನಾನ ಆದ ಮೇಲೆ ನಾವು ನಮ್ಮ ತಿಂಡಿ ಅರ್ಥಾತ್ ಊಟೋಪಚಾರಗಳನ್ನು ಹೊಟ್ಟೆಗೆ ನಾವು ಸೇವನೆ ಮಾಡ್ತಕ್ಕಂಥ ಪದ್ಧತಿ ಸರ್ವಶ್ರೇಷ್ಠ ಅಂತ ನಾವು ಭಾವಿಸ್ಬೇಕಾಗತ್ತೆ.
ಸ್ನಾನ ಮಾಡುವಾಗ ಯಾಕೆ ಊಟಕ್ಕಿಂತ ಮೊದಲು ಸ್ನಾನವನ್ನು ಮಾಡಬೇಕು ಅಂತ ನಾವು ಹೇಳ್ತೀವಿ ಅಂದರೆ, ಜಠರಾಗ್ನಿ ಪ್ರದೀಪ್ತವಾಗತ್ತೆ. ಜಠರಾಗ್ನಿ ಚೆನ್ನಾಗಿ ಪ್ರದೀಪ್ತವಾದಾಗ ಊಟ ನಾವು ತದನಂತರದ ಅವಸ್ಥೆಯಲ್ಲಿ ಸೇವನೆ ಮಾಡಿದಾಗ ಚೆನ್ನಾಗಿ ಜೀರ್ಣ ಆಗೋಕ್ಕೆ ಅನುಕೂಲ, ಅವಕಾಶ, ಆಸ್ಪದ ಆಗುತ್ತೆ ಅಂತಕ್ಕಂಥ ದೃಷ್ಟಿಕೋನ. ಎರಡನೇ ಪ್ರಮುಖವಾದಂಥ ಅಂಶ, ತುಂಬ ಬಿಸಿನೀರು ಸ್ನಾನ ಮಾಡಿಬಿಡ್ತೀವಿ. BP ಇದ್ದರೆ ಡೆಫಿನೆಟ್ಲಿ ಬಿಸಿನೀರು, ಸುಡು ಬಿಸಿನೀರು, ಹೈಪರ್ ಟೆನ್ಸಿವ್ ಪೇಷಂಟ್ ಜಾಸ್ತಿ ಮಾಡಿದ್ರೆ ಏರುಪೇರುಗಳು ಬೇಗ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ಸುಸ್ತಾಗಿ ಎಷ್ಟೋ ನೀವುಗಳು ಈ ಮಾತನ್ನು ಕೇಳಿರ್ತೀರಿ, ವಯಸ್ಸಾದವರು ಸ್ನಾನ ಮಾಡ್ತಾ ಕುಸ್ತು ಬಿದ್ದೋಗ್ಬಿಟ್ರು, ತುಂಬ ಗಾಬರಿ ಆಗ್ಬಿಟ್ಟಿದೆ, ತುಂಬ ಭಯ ಆಗ್ಬಿಟ್ಟಿದೆ, ಸಫೊಕೇಶನ್ ಆಗೋಯ್ತು, ಸಿಕ್ಕಾಪಟ್ಟೆ ಹೊಗೆ, ಆ ಹಬೆಗೆ ಸುಸ್ತಾಗ್ಬಿಟ್ಟು ಜ್ಞಾನ ತಪ್ಪಿಬಿಟ್ರು, ಚಿಲ್ಕ ಹಾಕ್ಕೊಂಡ್ಬಿಟ್ಟಿದ್ರು ಬಾತ್ರೂಮಲ್ಲಿ. ಇವೆಲ್ಲ ಕತೆಗಳನ್ನ ಕೇಳಿರ್ತೀವಲ್ವ. ಸ್ನಾನ ಮಾಡುವಾಗ ಸರಳ ಸೂತ್ರ ಏನು ಗೊತ್ತಾ? ನೀರು ಸರ್ವೇ ಸಾಮಾನ್ಯವಾಗಿ ರೂಮ್ ಟೆಂಪ್ರೇಚರ್ಗೆ ಇರಬೇಕು. ನಾನು ಪ್ರಸ್ತಾವನೆ ಮಾಡುವಾಗ ಹೇಳ್ತಾ ಇದ್ದೆ, ನದಿಲಿ ಕೆರೆಯಲ್ಲಿ ಸ್ನಾನ ಮಾಡ್ತಾ ಇದ್ವಿ ಅಂತ. ನದಿಲಿ, ಕೆರೆಯಲ್ಲಿ, ಬಾವಿಲಿ ಎಲ್ಲ ಸ್ನಾನ ಮಾಡುವಾಗ ನಮ್ಮ ಹವಾಮಾನ ಸಾಮಾಜಿಕವಾಗಿ ಎಷ್ಟಿರುತ್ತೋ ಆ ವಾತಾವರಣಕ್ಕೆ ಅನುಗುಣವಾಗಿ ಒಂದು ಇಂಚ್ ಆ ಕಡೆ ಈ ಕಡೆ ಇರತಕ್ಕಂಥ ನೀರನ್ನು ಸ್ನಾನ ಮಾಡ್ತಾ ಇದ್ವಿ. ಹಾಗಾದರೆ ಬೇಸಿಗೆಯಲ್ಲಿ ಈ ಎಕ್ಸ್ಟ್ರೀಮನ್ನು ನೋಡಿದ್ದೀವಿ. ಫ್ರಿಡ್ಜಿಂದ ತಂದು ಐಸ್ ಕ್ಯೂಬ್ಸ್ ಎಲ್ಲ ಬಕೆಟ್ಗೆ ಹಾಕ್ಬಿಟ್ಟು ಸಿಕ್ಕಾಪಟ್ಟೆ ಬಿಸಿಲು ಸರ್, ಕುದ್ದು ಹೋಗ್ಬಿಡ್ತಾ ಇದ್ದೀವಿ. ಹಾಗಾಕ್ಬಿಟ್ಟು ಚೆನ್ನಾಗಿ ಐಸ್ ಕ್ಯೂಬ್ಸ್ ನೀರಿಗೆ ಹಾಕ್ಬಿಟ್ಟು ರೆಫ್ರಿಜಿರೇಟೆಡ್ ನೀರಲ್ಲಿ ನಾವು ಸ್ನಾನ ಮಾಡ್ತಕ್ಕಂಥ ಒಂದು ಎಕ್ಸ್ಟ್ರೀಮ್ಗೆ ಹೋಗ್ತೀವಿ ಅಂತಕ್ಕಂಥ ಒಂದು ಸಾಧ್ಯತೆಗಳು ಕೂಡ ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಖಂಡಿತ ಈ ವಿಪರೀತ ಕೂಡ ತಪ್ಪೇ ಸರಿ. ರೂಮ್ ಟೆಂಪ್ರೇಚರ್ಲಿ ನಾವು ಸ್ನಾನ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು. ನಾವು ಶ್ಯಾಂಪು ತಲೆಗೆ ವಾಶ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾದ ಸಂಗತಿ. ಏನಾಗತ್ತೆ ಗೊತ್ತಾ, ಪ್ರತಿನಿತ್ಯ ಶ್ಯಾಂಪು ಇವತ್ತೆಲ್ಲ ನಮ್ಗೆ ಗೊತ್ತು, ಪ್ಯಾರಬೆನ್ನು, ಡಿಟರ್ಜೆಂಟ್ ಬೇಸ್ಡು ಅನೇಕವಾದಂತಹ ಕೆಮಿಕಲ್ ಯುಕ್ತ ಶ್ಯಾಂಪುಗಳನ್ನು ನಾವು ಬಳಸ್ತಾ ಬರ್ತಾ ಇದ್ದೀವಿ. ಹಾಗೆ ಬಳಸಲೇಬೇಕು ಅಂದಾಗ pure herbal Ayurveda based shampoos ಇವತ್ತು ಲಭ್ಯ ಇದೆ. ಅದನ್ನು ಖಂಡಿತವಾಗ್ಲೂ ಅವಶ್ಯಕತೆ ಇದ್ದಾಗ ಬಳಸಬಹುದು. ಬಟ್ ಸೀಗೆಕಾಯಿ ಪುಡಿ, ಚಿಗರೆ ಪುಡಿ ಇದಕ್ಕಿಂತ ಸರ್ವಶ್ರೇಷ್ಠವಾದಂತಹ, ಪರಿಶುದ್ಧವಾದಂಥ, ನೈಸರ್ಗಿಕವಾದಂತಹ, ನಾವು ಆಂಗ್ಲ ಭಾಷೆಯಲ್ಲಿ ಇತ್ತೀಚೆಗೆ ಬಹಳ ಸರಳವಾಗಿ ಪದ ಬಳಕೆಯನ್ನು ಬಳಸ್ತೀವಿ, ಬಯೋಡಿಗ್ರೇಡಬಲ್ ಅಂತ. ಅಂದರೆ ನಮ್ಮ ತ್ಯಾಜ್ಯಗಳು ಪಂಚಮಹಾಭೂತಗಳಲ್ಲಿ ಸರಿಸಮಾನವಾಗಿ ವಿಲೀನವಾಗ್ತಕ್ಕಂಥ ಯಾವುದೇ ದ್ರವ್ಯವನ್ನು ನಿಸ್ಸಂಕೋಚವಾಗಿ ಬಳಸಬಹುದೇ ಆದಲ್ಲಿ ಅದು ನಮ್ಮ ಆಯುರ್ವೇದ. ಸಿಂಪಲ್ ಕಡಲೆ ಹಿಟ್ಟಿನ ಸ್ನಾನ, ಸ್ವಲ್ಪ ನಿಂಬೆಹಣ್ಣಿನ ರಸ ಅಥವಾ ರೋಸ್ ವಾಟ್ರು, ಚೂರು ಕಡಲೆ ಹಿಟ್ಟು. ಸಿಕ್ಕಾಪಟ್ಟೆ ಡ್ರೈನೆಸ್ ಇದೆ ಸರ್, ಸ್ಕಿನ್ನು ಎಷ್ಟು ರಫ್ ಆಗಿದೆ ಅಂದರೆ ತಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ರಫ್ ಇದೆ ಅಂತ ನಮ್ಗೆ ಯೋಚನೆ ಮಾಡಿದಾಗ ಸ್ವಲ್ಪ ಲೋಳೆ ಸರ. ಹೆಣ್ಮಕ್ಳು ಹಿಂದಿನ ಕಾಲದ ಸಿನಿಮಾಲಿ ಅಷ್ಟೇ ಇವತ್ತು ನಮಗೆ ನೋಡೋಕ್ಕೆ ಸಾಧ್ಯ. ಇವತ್ತೆಲ್ಲ ಆಧುನಿಕತೆಯ ಭರಾಟೆಯಲ್ಲಿ ಅರಶಿನವನ್ನು ಹಚ್ಕೊಳ್ಳೋದೇ ಇಲ್ಲ. ಎಂತಹ ಬ್ಯೂಟಿಫುಲ್ ಕಾನ್ಸೆಪ್ಟ್ ರೀ. ಒಂದು ಹೆಣ್ಮಗು ಎರಡೂ ಕೆನ್ನೆಗಳ ಮೇಲೆ ಸ್ನಾನ ಆಗಿ ಬಂದ ತಕ್ಷಣ ದೇವ್ರ ನಮಸ್ಕಾರ ಮಾಡೋದು. ಭಾರತೀಯ ಸನಾತನ ಪದ್ಧತಿಗಳಲ್ಲಿ ಕೆನೆ ತುಂಬ ಹಿಂಗೆ ಅರಿಶಿಣವನ್ನು ಸವರ್ಕೊಂಡು ಬರ್ತಾಯಿದ್ರು. ಅರಿಶಿನ one of the best anti microbial, one of the best antibiotic, one of the best skin care agent. ಅದಕ್ಕಿಂತ ಸ್ಕಿನ್ನನ್ನು ಅರ್ಥಾತ್ ಚರ್ಮವನ್ನು ಸುಕೋಮಲವಾಗಿ ಇಡ್ತಕ್ಕಂಥ ಮತ್ತೊಂದು ದ್ರವ್ಯ ಇಲ್ಲ. ಇನ್ನೊಂದು ಸೂಕ್ಷ್ಮ ಏನು ಗೊತ್ತಾ, ಪುರುಷರೆಲ್ಲ ಜಾಸ್ತಿ ಗಡ್ಡ ಬಿಟ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀವಿ, ಒಂಥರ ಹೀರೋ ವಿಲನಿಶ್ ಲುಕ್ ಎಲ್ಲ ನಮಗೆ ಬರುತ್ತೆ ಗಡ್ಡ ಬಿಟ್ಕೊಂಡ್ರೆ ಅಂತ. ಒಂದು ಮಹಿಳೆಗೆ ಕೂದಲು ಬರಬಾರ್ದು, ಮಖದ ಮೇಲೆ ಕೂದಲು ಬೆಳೀಬಾರ್ದು, ಇದಕ್ಕೆ ಮೂಲ ಸೂತ್ರ ಸಿದ್ಧಾಂತ ಹೆಚ್ಚಿನ ಮಟ್ಟದಲ್ಲಿ ಅರಿಶಿನವನ್ನು ದೈನಂದಿನ ಅವಸ್ಥೆಗಳಲ್ಲಿ ಹಚ್ಕೊಳ್ತಾ ಬರ್ತಿದ್ದಾಗ ತುಂಬ ಚೆನ್ನಾಗಿ, ತುಂಬ ಅತ್ಯದ್ಭುತವಾಗಿ ಚರ್ಮದ ಕಾಂತಿ, ಚರ್ಮದ ಒಂದು ಹೊಳಪುವಿಕೆಗೆ ದೊಡ್ಡ ಅನುಕೂಲ, ಅವಕಾಶ, ಆಸ್ಪದ ಈ ಸರಳ ಅರಿಶಿನ ನಮಗೆ ಮಾಡ್ತಾ ಇರ್ತದೆ. ತಲೆಗೆ ಪ್ರತಿನಿತ್ಯ ಸ್ನಾನ ಮಾಡಲೇಬೇಕಾ? ಅನಿವಾರ್ಯತೆ ಇದ್ದಲ್ಲಿ, ಅವಶ್ಯಕತೆ ಇದ್ದಲ್ಲಿ, ಆ ಥರ ನಮ್ಮ ತಲೆ ಸಿಕ್ಕಾಪಟ್ಟೆ ಸ್ಕ್ಯಾಲ್ಪ್ ಬೆವರುತ್ತೆ, ಬೇರೆ ದಾರಿನೇ ಇಲ್ಲ, ನಮ್ಮ ವೃತ್ತಿ ಆಗಿದೆ ಅಂತಕ್ಕಂಥ ಪಕ್ಷದಲ್ಲಿ ಮಾತ್ರ ಮಾಡಬೇಕು. ಇಲ್ಲ ನೀವು ವಾರಕ್ಕೆ ಒಂದು ಅಥವಾ ಎರಡು ಸಲ ತಲೆ ಸ್ನಾನ ಮಾಡಿದ್ರೆ ಸಾಕು. ಯೂಶಲಿ ಎವ್ರಿ ಡೇ ನಾವು ತುಂಬ ಸುಡು ಬಿಸಿನೀರು ತಲೆಗೆ ಹಾಕ್ತೀವಿ. ಎಷ್ಟೋ ಸಂದರ್ಭದಲ್ಲಿ ನಾನು ಹೇಳಿದೆ, ತುಂಬ ಶೀತಲವಾದಂಥ ನೀರನ್ನು ಕೂಡ ತಲೆಗೆ ಹಾಕ್ತೀವಿ. ಡೆಫಿನೆಟ್ಲಿ ಹೇರ್ ರೂಟ್ಸು ಡೆಫಿನೆಟ್ಲಿ ಇದರಿಂದ ಡ್ಯಾಮೇಜ್ ಆಗ್ತಕ್ಕಂಥ ಸಾಧ್ಯತೆಗಳು ಬಹು ಹೆಚ್ಚು. ಸ್ನಾನ ಕಂಪ್ಲೀಟ್ ಆಗೋದು ಯಾವಾಗ ಗೊತ್ತಾ? ಕಾಲು ಚೆನ್ನಾಗಿ ನಾವು ತೊಳ್ಕೊಂಡಾಗ. ಶರೀರ ಎಷ್ಟು ಬೆವರುತ್ತೋ ಅದಕ್ಕಿಂತ ಹೆಚ್ಚಿನ ಬೆವರು ಕಾಲು ಉತ್ಪಾದನೆ ಮಾಡುತ್ತೆ. ಕಾಲಿನ ಅಂದರೆ ಮೊಣಕಾಲಿಂದ ಕೆಳಗಡೆ ಪಾದಗಳವರೆಗೂ ಸಿಕ್ಕಾಪಟ್ಟೆ ಬೆವರು ಬರುತ್ತೆ. ನೀವು ಸ್ನಾನ ಮಾಡುವಾಗ ನಿಂತ್ಕೊಂಡು ಸ್ನಾನ ಮಾಡಿ ಅಥವಾ ಕೂತ್ಕೊಂಡು ಸ್ನಾನ ಮಾಡಿ, ಮೀನು ಕಣ್ಣುಗಳಿಗೆ ಮತ್ತು ಪಾದಗಳನ್ನು ಚೆನ್ನಾಗಿ ತೊಳಿತಕ್ಕಂಥ ಒಂದು ಅಭ್ಯಾಸಕ್ಕೆ ಇಟ್ಕೋಬೇಕು. ಎಷ್ಟೋ ಸಂದರ್ಭದಲ್ಲಿ ನಾವು ಶುಭ್ರತೆಗೋಸ್ಕರ ಸ್ನಾನ ಮಾಡ್ತೀವಿ. ನಾನು ಆಗ್ಲಿಂದನೂ ಹೇಳ್ತಾ ಬರ್ತಿದ್ದೀನಿ, ಕಳೆದ 25 ವರ್ಷಗಳಿಂದ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಬರೀ ಸ್ನಾನ ಅಂತಕ್ಕಂಥದ್ದು ಒಂದು ಶಾರೀರಿಕ ಪ್ರಕ್ರಿಯೆ ಅಲ್ಲ, ಮನೋಶಾರೀರಿಕ ಪ್ರಕ್ರಿಯೆ. ಮನಸ್ಸಿಗೆ ಮುದವನ್ನು ತರ್ತಕ್ಕಂಥ, ಮನಸ್ಸಿಗೆ ಉಲ್ಲಾಸವನ್ನು ತರ್ತಕ್ಕಂಥ, ಮನಸ್ಸಿಗೆ ಚೇತೋಹಾರಿ ಆ್ಯಕ್ಟಿವಿಟಿಯನ್ನು ಮಾಡ್ತಕ್ಕಂಥ, ಅಂದರೆ ಮನಸ್ಸಿಗೆ ತುಂಬ ಹಗರ ಆಗಬೇಕು. ಸ್ನಾನ ಆಗಿ ಬಂದಾಗ ಆ ಫೀಲ್ ಫ್ರೆಶ್ ಫ್ಯಾಕ್ಟ್ರಿ ಇದೆಯಲ್ಲ, ತುಂಬ ಆರಾಮಿಸ್ತಪ್ಪ. ಈ ಒಂದು ಆ್ಯಕ್ಟಿವಿಟಿ ನಮ್ಮ ಪ್ರತಿನಿತ್ಯ ದಿನ ಕೆಲಸ ಶುರು ಆಗೋಕ್ಕಿಂತ ಮೊದಲಾಗಬೇಕು. ಇದಾದಾಗ ಆ ದಿನದ ಎಲ್ಲ ಕಾರ್ಯ ಚಟುವಟಿಕೆಗಳು ಅಷ್ಟೇ ನಮಗೆ ಸ್ಫೂರ್ತಿದಾಯಕವಾಗಿರುತ್ತೆ, ಅಥವಾ ಅದನ್ನು ಸಕಾರಾತ್ಮಕವಾಗಿ ನಾವು ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತು. ಎಷ್ಟೋ ಸಂದರ್ಭಗಳಲ್ಲಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅನೇಕ ವಿಧವಾದಂತಹ ಸೋಪುಗಳನ್ನು ನಾವು ಬಳಸಿ ನಮ್ಮ ಚರ್ಮಕ್ಕೆ ಅದು ವ್ಯತಿರಿಕ್ತವಾದಂತಹ ಪ್ರಭಾವವನ್ನು ಬೀರಿ ಸಿಕ್ಕಾಪಟ್ಟೆ ಡ್ರೈನೆಸ್ಸು, ಅದರಿಂದ ಕೆರೆದು ರಕ್ತಸ್ರಾವ ಆಗಿ ಅನೇಕ ಸಮಸ್ಯೆಗಳನ್ನು ಅದು ತಂದೊಡ್ಡು, ಅದಾದಮೇಲೆ ಡಾಕ್ಟ್ರ್ ಹತ್ರ ಹೋಗಿ ಸಿಕ್ಕಾಪಟ್ಟೆ ಮ್ಯಾಜಿಕಲ್ ರೆಮಿಡೀಸ್ನ ನಾವು ಬಯಸ್ತೀವಿ, ಎಕ್ಸ್ಪೆಕ್ಟ್ ಮಾಡ್ತೀವಿ. ಸರ್, ಯಾವುದೋ ಹೊಸ ಸೋಪ್ ತಂದೆ, ಬ್ರ್ಯಾಂಡ್ ಎ ಇಂದ ಬ್ರ್ಯಾಂಡ್ ಬಿಗೆ ಚೇಂಜ್ ಮಾಡಿದೆ, ಸಿಕ್ಕಾಪಟ್ಟೆ ಡ್ರೈನೆಸ್ಸು ತುರ್ಕೆ.
ಮದರ್ ನೇಚರ್, ತಾಯಿ ಪ್ರಕೃತಿ ಎಲ್ಲವೂ ಕೊಟ್ಟಿದ್ದೀರಿ. ಇಂಗ್ಲೀಷಲ್ಲಿ ಒಂದು ಮಾತು ಹೇಳ್ತೀವಿ, ಹಿಸ್ಟ್ರಿ ರಿಪೀಟ್ಸ್ ಅಗೇನ್ ಅಂತ. ಇವತ್ತು ಆರ್ಗ್ಯಾನಿಕ್ ಸೋಪ್ಸು, ಇವತ್ತು ಸೋರೆಕಾಯಿ ನಾರಲ್ಲಿ ಮೈಯುಜ್ಕೊಳ್ತಕ್ಕಂಥದ್ದು, ಸೀಗೆ ಪುಡಿ ಬೇಸ್ಡ್ ಶ್ಯಾಂಪು, ಉಪ್ಪು ಚೆನ್ನಾಗಿ ಹಾಕಿ ಹಲ್ಲುಜ್ತಾ ಇದ್ವಿ. ಇಜ್ಜಲು ಅಲ್ಲ, ಬಡವರು ನಿಕೃಷ್ಟವಾದವರು ಅಂತ ನೋಡ್ತಾ ಇದ್ವಿ. ಇವತ್ತು ಟೂತ್ ಪೇಸ್ಟ್ನಲ್ಲಿ ಉಪ್ಪಿದೆಯಾ ದೊಡ್ಡ ಕಾನ್ಸೆಪ್ಟು, ಟೂತ್ ಪೇಸ್ಟ್ನಲ್ಲಿ ಇಜ್ಜಲು ಪುಡಿ ಇದೆಯಾ ತುಂಬ ದೊಡ್ಡ ಕಾನ್ಸೆಪ್ಟು. ಬೆರಣಿ, ಇಜ್ಜಲು, ಉಪ್ಪು, ಅರಿಶಿನ, ಬೇವಿನ ಕಡ್ಡಿ ಇವೆಲ್ಲ ತಗೊಂಡು ನಾವು ದಂತಮಂಜನ ಮಾಡುವಾಗ ಸ್ನಾನದ ಪ್ರಕ್ರಿಯೆ ಅವಿಭಾಜ್ಯ ಅಂಗ, ಶರೀರ ಶುಚಿತ್ವದ ಅವಿಭಾಜ್ಯ ಅಂಗ ಹಲ್ಲುಜ್ತಕ್ಕಂಥದ್ದು, ಕಣ್ಣಿನ ಗೀಜು ತೆಗಿತಕ್ಕಂಥದ್ದು. ಸ್ನಾನ ಅಂದರೆ 25 ಬಕೆಟ್ ಸ್ನಾನ ಮಾಡಿಬಿಟ್ಟೆ, 25 ಬಕೆಟ್ ನಾನು ಸ್ನಾನ ಮಾಡಿಬಿಟ್ಟೆ, ಸುಡು ಬಿಸಿ ನೀರು ಸ್ನಾನ ಮಾಡಿಬಿಟ್ಟೆ ಅಂದ ತಕ್ಷಣ ನಾನು ಶರೀರ ಶುದ್ಧವಾಗಿದೆ ಅಂತ ಅಲ್ಲ. ಮನಸ್ಸು ಶರೀರ ಶುದ್ಧವಾಗಬೇಕು ಅಂದರೆ ಸ್ನಾನ ಪ್ರತಿನಿತ್ಯ ಜವಾಬ್ದಾರಿ, ಪ್ರತಿನಿತ್ಯದ ಕರ್ತವ್ಯ. ಹಾಗಾಗಿ ಪುಟ್ಟ ಮಕ್ಕಳಿಂದ ಅಭ್ಯಂಜನ ಸ್ನಾನ ಶುರು ಮಾಡ್ತೀವಿ. ಎಣ್ಣೆ ಹಚ್ಚಿ ಆ ಮಗುವಿಗೆ ಮಾಲಿಶ್ ಮಾಡಿ ಎಲ್ಲ ಮೂಳೆಗಳು, ಮಾಂಸ, ಸ್ನಾಯು, ಪೇಶಿಗಳನ್ನು ಗಟ್ಟಿ ಮಾಡ್ತಕ್ಕಂಥ ಪ್ರಕ್ರಿಯೆ ಒಂದು ಎಣ್ಣೆ ಹಚ್ಚೋದ್ರಿಂದ ಆ ಎಣ್ಣೆಯನ್ನು ಸಂಪೂರ್ಣವಾಗಿ ಶರೀರದಿಂದ ತೆಗಿಬೇಕು ಅಂದಾಗ ನಾವು ಸೀಗೆ ಪುಡಿ, ಕಡಲೆ ಹಿಟ್ಟು, ಅಂಟವಾಳದ ಕಾಯಿ, ತಗರ, ಮಂಜಿಷ್ಟ, ಲೋದ್ರ, ಕುಮಾರಿ ಅರ್ಥಾತ್ ಅಲೋವೆರಾ ಇವೆಲ್ಲದರ ಸಮ್ಮಿಶ್ರವನ್ನು ಬೇವಿನ ಎಲೆಯ ರಸವನ್ನು ಹಾಕಿ ಚೆನ್ನಾಗಿ ಹಾಕಿ ಮಸಾಜ್ ಮಾಡ್ತಕ್ಕಂಥ ಪ್ರಕ್ರಿಯೆಗಳನ್ನು ಸರ್ವೇ ಸಾಮಾನ್ಯವಾಗಿ ನಾವು ಮಾಡ್ತಾ ಬರ್ತಾ ಇರ್ತಕ್ಕಂಥದ್ದು. ಎಷ್ಟು ಒಳ್ಳೆಯ ಪದ್ಧತಿ. ಹಿಸ್ಟ್ರಿ ರಿಪೀಟ್ಸ್ ಅಗೈನ್ ಅಂತ ಹೇಳ್ತೀವಲ್ಲ, ಒಳ್ಳೆಯ ಪದ್ಧತಿಗಳನ್ನು, ಒಳ್ಳೆಯ ಆರೋಗ್ಯಕರವಾದಂಥ ರೀತಿ ನೀತಿಗಳನ್ನು ನಾವು ನಮಗೋಸ್ಕರ ಅಳವಡಿಸ್ಕೊಳ್ತಾ ಬರ್ತಿದ್ರೆ ನಾವು ಸ್ವಸ್ಥವಾಗಿರ್ತೀವಿ, ತತ್ಸಂಬಂಧಿತವಾದಂತಹ ಸಮಾಜ ಸ್ವಸ್ಥವಾಗುತ್ತೆ. ಏನಂತೀರಿ? ಇನ್ನು ಅನೇಕ ಸಮಸ್ಯೆಗಳು, ಅನೇಕ ವಿಚಾರಗಳು ಮುಂದಿನ ಕಂತಿನಲ್ಲಿ ಚರ್ಚಿಸೋಣ. ಕಾಯ್ತಾ ಇರಿ, ವಾಪಸ್ ಬರ್ತೀನಿ. ನಮಸ್ಕಾರ.